Praise Lord, praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಆ, ಕೊಟ್ಟಿರ್ತಕ್ಕಂಥ ಈ ಅವಕಾಶಕ್ಕಾಗಿ ನನ್ನ ಕರ್ತನಿಗೆ ಸ್ತೋತ್ರ ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಚಿಕ್ಕದಾಗಿ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಎಸಪ್ಪ, ಈ ಸಮಯದಲ್ಲಿ ಎಸಪ್ಪ, ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸುವಾಗ, ನಿನ್ನ ವಾಕ್ಯದಲ್ಲಿ ಎಸಪ್ಪ ಯೇಸುವೇ ನಾವು ಸಮಯವನ್ನು ಕಳೆಯುವಾಗ, ನಿನ್ನ ಆತ್ಮನ ಪರಿಶುದ್ಧ ಆತ್ಮನ ಪ್ರಸನ್ನತೆ ಹಸ್ತ ಎಸಪ್ಪ ನನ್ನ ಮೇಲಿದ್ದು ನಡೆಸು ರಾಜ. ಒಂದೊಂದು ವಾಕ್ಯಗಳನ್ನು ಓದುವಾಗಲೇ ರಾಜ, ಅದರಲ್ಲಿರ್ತಕ್ಕಂಥ ರಹಸ್ಯಗಳನ್ನು ನೀನು ತಿಳಿಯಪಡಿಸು ರಾಜ. ಎಸಪ್ಪ, ವಿಶೇಷವಾಗಿ ಈ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ, ನಿನ್ನ ಮಹಿಮೆ ಹೆಚ್ಚಾಗಿ ಕಾಣಲ್ಪಡುವಾಗೆ, ಹೆಚ್ಚಾಗಿ ದೈವ ಜನರು ಬಲ ಹೊಂದುವಾಗೆ ಕರ್ತನೇ ನೀನು ಸಹಾಯ ಮಾಡು. ನಿನ್ನ ಕೃಪಾಸ್ತೆ ಇದ್ದು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ತನ್ನ ಮಕ್ಕಳನ್ನು ಆತನು ಅನುದಿನವೂ ಪರಾಮರ್ಶೆ ನಡೆಸುವ ದೇವರ. ಹಾಲೆಲೂಯಾ. ನಮ್ಮ ಜೀವಿತದಲ್ಲಿ ಆತನು ಮಾಡಿದ ಅದ್ಭುತಗಳು, ಆತನು ಮಾಡಿದ ಅತಿಶಯಗಳು ಅವು ಏರಳ ಏರಳವಾಗಿ, ಅಂದರೆ ವರ್ಣಿಸಲು ಆಗದೇ ಇರತಕ್ಕಂಥ ರೀತಿಯಾದ ಅದ್ಭುತಗಳನ್ನು ಕರ್ತನು ನಮ್ಮ ಆ, ಜೀವಿತದಲ್ಲಿ ಮಾಡುತ್ತಾ ಇದ್ದಾರೆ. ಹಾಲೆಲೂಯಾ. ಸೊ ದೇವರ ವಾಕ್ಯಕ್ಕೆ ಹೋಗೋಣ, ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಹಾಲೆಲೂಯಾ. ಸೊ ಈ ವಾಕ್ಯದ ಒಂದು ಯೋಹಾನ ಬರೆದ ಸುವಾರ್ತೆ ಆ, ಒಂದನೇದೇ ಐವತ್ತೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಇದಲ್ಲದೆ ಅವನಿಗೆ, ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪರಲೋಕವು ತೆರೆದಿರುವುದನ್ನು, ಮನುಷ್ಯಕುಮಾರನ ಮೇಲೆ ದೇವದೂತರು ಏರಿ ಹೋಗುತ್ತಾ ಇಳಿದು ಬರುತ್ತಾ ಇರುವುದನ್ನು ನೋಡುವಿರಿ ಅಂದು ಹೇಳಿದನು. ಹಾಲೆಲೂಯಾ. ಸೊ ದೇವರ ವಾಕ್ಯ ಹೇಳ್ತದ. ಈ ಇದೇ ಒಂದು ವಾಕ್ಯದ ಮೇಲೆ ನಾನು ಆ, ಇದಕ್ಕೂ ಮುಂಚೆ ಒಂದು ಸರಿ ಮಾತಾಡಿದ್ದೀನಿ. ಹಾಲೆಲೂಯಾ. ಸೊ ಇದಕ್ಕೆ ನಾನು ಟೈಟ್ಲ್ ಈ ರೀತಿಯಾಗಿ ಕೊಡ್ತೀನಿ, ಪ್ರಕೃತಿಗೆ ಮೇಲಾದ ಆಶೀರ್ವಾದ ಅಥವಾ ಪ್ರಕೃತಿಗೆ ಮೇಲಾದ ಅದ್ಭುತ ಎಂಬುದಾಗಿ, super natural miracle. Hallelujah. Super natural miracle. ಹಲ್ಲ ಇದು ಈ ಲೋಕದಲ್ಲಿ ಎಲ್ಲಿ ಆಗದಿರ್ತಕ್ಕಂಥದ್ದು ಕರ್ತನಲ್ಲಿ ನಡೆಯೋದಕ್ಕೆ ಸಾಧ್ಯ. ಹಾಲೆಲೂಯಾ. ಸೊ ದೇವರ ವಾಕ್ಯ ಆ, ನಾನು ಇದೇ ಟೈಟ್ಲೆ ಕೊಟ್ಟು ಮೊದಲನೇ ಭಾಗದಲ್ಲಿ ನಾನು ಮಾತಾಡಿದ್ದೆ. ಅದರಲ್ಲಿ ಕೆಲವೊಂದು ವ್ಯಕ್ತಿಗಳ ವಿಷಯವಾಗಿ ನಾನು ನೋಡ್ಕೊಂಡಿದ್ದೆ. ಸೊ ಈ ದಿನದಲ್ಲಿ ಸಹಿತ ಅದಕ್ಕೆ ಅದರೇ ಒಂದು ಸೂಪರ್ ನ್ಯಾಚುರಲ್ ಮಿರಕಲ್ ಎಂಬುದಾಗಿ, ಪ್ರಕೃತಿಗೆ ಮೇಲಾದ ಅದ್ಭುತಗಳು, ಪ್ರಕೃತಿಗೆ ಮೇಲಾದ ಆಶೀರ್ವಾದ ಎಂಬ ಆ ಒಂದು ಟೈಟ್ಲಲ್ಲಿ ನಾವು ಕೆಲವೊಂದು ವಾಕ್ಯಗಳನ್ನು ಓದಿಕೊಳ್ಳೋಣ. ಹಾಲೆಲೂಯಾ. ಸೊ ಈ ಲೋಕದಲ್ಲಿ ಆ, ನಾವು ನೋಡುವಾಗ ಆ, ಎಷ್ಟೋ ಮಿರಾಕಲ್ಗಳು ನಡೀತೇವೆ, ಲೋಕದ ರೀತಿಯಾಗಿ ಮಿರಾಕಲ್, ಲೋಕದ ಮ್ಯಾಜಿಕ್ಗಳು ನಡೀತೇವೆ. ಆದರೆ ಕರ್ತನಲ್ಲಿ, ಹಾಲೆಲೂಯಾ, ದೇವರಲ್ಲಿ ಆ, ಪ್ರಕೃತಿಗೆ ಮೇಲಾದ ಅಥವಾ ನಮ್ಮ ಆ, ನಮ್ಮ ಈ ಮೆದುಳಿಗೆ ಸಾಲ ಇರತಕ್ಕಂಥ ಮಿರಾಕಲ್ ಕರ್ತನು ಮಾಡ್ತಾನೆ. ಎಷ್ಟೋ ಸಾಕ್ಷಿಗಳು ನಾವು ಕೇಳ್ತು. ಸೊ ಯಾಕಂತೇಳಿ ದೇವರ ವಾಕ್ಯ ಹೇಳುವಾಗೆ ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದು ಕ್ರೈಸ್ತ ಜೀವಿತ ಎಂಬುದಾಗಿ ಹೇಳುವಾಗ ಅವರ ಜೀವಿತದಲ್ಲಿ ಸತ್ಯ ಸಾಕ್ಷಿ ಇದ್ದೇ ಇರ್ತದೆ. Hallelujah. So super natural miracle so ನಡೆಯುವಾಗ ಕರ್ತನ ನಾಮ ಮಹಿಮೆ ಹೊಂದುವುದಾಗಿದೆ. ಹಲ್ಲೆಲೂಯಾ. ಸೊ ದೇವರ ವಾಕ್ಯ ಹೇಳ್ತದಿಲ್ಲಿ, ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪರಲೋಕವು ತೆರೆದಿರುವುದನ್ನು, ಮನುಷ್ಯ ಕುಮಾರನ ಮೇಲೆ ದೇವದೂತರು ಏರಿ ಹೋಗುತ್ತಾ ಇಳಿದು ಬರುತ್ತಾ ಇರುವುದನ್ನು ನೋಡಿವಿರಿ ಎಂದು ಹೇಳಿದೆನು. ಸೊ ಪರಲೋಕ ತೆರೆಯಲ್ಪಡುವಾಗ, ಸೊ ಇಲ್ಲಿ ವಾಕ್ಯ ಹೇಳ್ತದ, ದೇವದೂತರು ಏರುತ್ತಾ ಇಳಿತಿರುವುದನ್ನು ಕಂಡೇನೆ ಎಂಬುದಾಗಿ ಯೆಹೋವನು ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ಸೊ ಮಿರಾ ಪರಲೋಕ ತೆರೆಯಲ್ಪಡುವಾಗಲೇ ಮಿರಾಕಲ್ ನಡೀತದ ಅಥವಾ ಪ್ರಕೃತಿಗೆ ಮೇಲಾದ ಬ್ಲೆಸ್ಸಿಂಗ್ ಬರ್ತದ. ಸೊ ಪರಲೋಕ ತೆರೆಯಲ್ಪಡಬೇಕಾದ್ರೆ, ಹಾಲೆಲೂಯಾ. ಸೊ ಪರಲೋಕ ತೆರೆಯಲ್ಪಡುವಾಗ ಅಥವಾ ಪರಲೋಕ ತೆರೆಯಲ್ಪಡುವಾಗ ಕರ್ತನ ನಾಮ ಮಹಿಮೆ ಹೊಂದುವಾಗ ದೇವರು ಅದ್ಭುತ ಮಾಡ್ತಾರೆ, ಸೂಪರ್ ನ್ಯಾಚುರಲ್ ಮಿರಾಕಲ್ ಎಂಬುದಾಗಿ. ಸೊ ಎಷ್ಟೋ ಸತ್ಯದಲ್ಲಿ ಎಷ್ಟೋ ನಾವು ವ್ಯಕ್ತಿಗಳು ನೋಡ್ತೀವಿ. ಸೊ ಅದರಲ್ಲಿ ಸಹಿತವಾಗಿ ದಾವೀದನ ಭಾಳ ಭಾಳ ಇಷ್ಟ, ಹೃದಯಕ್ಕೆ, ದೇವರ ಹೃದಯಕ್ಕೆ ಹತ್ತಿರದವನು. ಸೊ ದಾವೀದನ ದೇವರ ವಾಕ್ಯ ಹೇಳ್ತದ, ಹಾರ್ಟ್, ಸೊ ಈ ಹೃದಯ ಇದೆಯಲ್ಲ, ಇದು ಭಾಳ ಮುಖ್ಯ. ಸೊ ಈ ಹೃದಯಕ್ಕೆ ಹತ್ತಿರದವ್ರು ಯಾರಿರ್ತಾರೆ ಎಂಬುದಾಗಿ ಹೇಳುವಾಗ ದೇವರ ವಾಕ್ಯ ಅಲ್ಲಿ ಹೇಳ್ತದ ನೋಡ್ತೀವಿ ಸತ್ಯವೇದದಲ್ಲಿ, ದಾವೀದನು ಹೃದಯಕ್ಕೆ ಹತ್ತಿರದವನು ಎಂಬುದಾಗಿ, ಅಷ್ಟೊಂದು ಪ್ರೀತಿಯ ಮನುಷ್ಯ. ಸೊ ದಾವೀದನ ವಿಷಯವಾಗಿ ನಾವು ದಾವೀದನ ಒಂದು ಜೀವಿತದಲ್ಲಿ ಒಂದು ಸೂಪರ್ ನ್ಯಾಚುರಲ್ ಮಿರಾಕಲ್, ಸೊ ಪ್ರಕೃತಿಗೆ ಮೇಲಾದ ಒಂದು ಮಿರಾಕಲ್ ನಾವು ನೋಡ್ತೀವಿ. ಹಲ್ಲೆಲೂಯಾ. ಅದರ ಒಂದು ಸಮುವೇಲ ಹದಿನೇಳನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ಒಂದು ಸಮುವೇಲ ಹದಿನೇಳನೇ ಅಧ್ಯಾಯ ನಲವತ್ತೈದು ನಲವತ್ತು ವಾಕ್ಯವನ್ನು ನೋಡಿಕೊಳ್ಳೋಣ. ಹಲ್ಲೆಲೂಯಾ. ಒಂದು ಸಮುವೇಲ ಹದಿನೇಳನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, so super natural miracle, so ಪ್ರಕೃತಿಗೆ ಮೇಲಾದ ಒಂದು ಅದ್ಭುತ. ಸೊ ಅದರಲ್ಲಿ ಒಂದು ವಾಕ್ಯ ಈಗ ಹೇಳ್ತದ, ನಲವತ್ತೈದು ಅಥವಾ ನಲವತ್ತೈದರಿಂದ ನಾವು ನೋಡುವಾಗ, ದಾವೀದನು ಒಬ್ಬ ಕುರಿ ಕಾಯ್ತಕ್ಕಂಥ ಮನುಷ್ಯ. ದಾವೀದನ ಜೀವಿತ ನೋಡುವಾಗ ಅವನು ಒಂದು ಕುರಿ ಕಾಯ್ತಕ್ಕಂಥ ಮನುಷ್ಯ. ಅಂದರೆ ಅಣ್ಣಂದರು ಒಂದು ಒಳ್ಳೆಯ ಹುದ್ದೆಯಲ್ಲಿರ್ತಾರೆ ಅಥವಾ ಈ ಯುದ್ಧ ನಡೀತಕ್ಕಂಥ ಸಮಯದಲ್ಲಿ ಕೆಲವೊಂದು ಮುಖ್ಯವಾದ ಸ್ಥಾನಮಾನಗಳಿರ್ತವು. ಆದರೆ ದಾವೀದನಿಗೆ ಯಾವುದು ಸ್ಥಾನಮಾನಗಳಿರುವುದಿಲ್ಲ. ಸೊ ದಾವೀದನ ಜೀವಿತ ನಾವು ನೋಡುವಾಗ ಕರ್ತನು ಅವನಲ್ಲಿರ್ತಕ್ಕಂಥ ಆ ನಂಬಿಕೆಗೆ ತಕ್ಕ ಹಾಗೆ ಸೂಪರ್ ನ್ಯಾಚುರಲ್ ಮಿರಾಕಲ್ ಮಾಡ್ತಾರೆ. ಸೊ ನಾವು ವಾಕ್ಯ ಓದಿಕೊಳ್ಳೋಣ. ಒಂದು ಸಮುವೇಲ ಹದಿನೇಳನೇ ಅಧ್ಯಾಯ ನಲವತ್ತೈದನೇ ವಾಕ್ಯ ಓದೋಣ. ಆಗ ದಾವೀದನು ಅವನಿಗೆ, ನೀನು ಈಟಿ ಕತ್ತಿ ಬರ್ಜಿಗಳೇ ನನ್ನ ಬಳಿಗೆ ಬರುತ್ತಿ, ನಾನಾದರೂ ನೀನು ಹೀಯಾಳಿಸಿದಂಥ ಸೇನಾಧೀಶ್ವರದ ಇಸ್ರೇಲರ ಯುದ್ಧ ಭಟರ ದೇವರಾಗಿರೋ ಯೆಹೋವನ ನಾಮನೊಡನೆ ನಿನ್ನ ಬಳಿಗೆ ಬರ್ತೀನಿ ಎಂಬುದಾಗಿ. ಸೊ ಕೆಳಗೆ ಇದಕ್ಕೂ ಮುಂಚಿತ ವಾಕ್ಯ ನೋಡುವಾಗ ದಾವೀದನು ಕುರಿ ಕಾಯ್ತ ಕುರಿ ಕಾಯುವಾಗ ಅವನ ತಂದೆ ಹೇಳ್ತಾರ, ನಿಮ್ಮ ಅಣ್ಣಂದರಿಗೆ ಹೋಗಿ ಊಟ ಕೊಟ್ಬ ಎಂಬುದಾಗಿ. ಸೊ ಅದರ ಪ್ರಕಾರ ಊಟವನ್ನು ತೆಗೆದುಕೊಂಡು ತನ್ನ ಕುರಿಯನ್ನು ಬೇರೆ ಒಪ್ಪಿಸಿಕೊಟ್ಟು ಬರ್ತಾನ. ಬರುವಾಗ ಇಲ್ಲಿ ಯುದ್ಧ ನಡೀತಾ ಇರ್ತದ. ಸೊ ಅಣ್ಣಂದಿರು, ದೊಡ್ಡ ಅಣ್ಣ ಯುದ್ಧದಲ್ಲಿ ಇರ್ತಾನ, ಆ ಆ ಸಾಮಾನುಗಳನ್ನು, ಬುತ್ತಿಗಳನ್ನು ಆ ಸಾಮಾನು ಕಾಯೋರ ಹತ್ತಿರ ಇಟ್ಬಿಟ್ಟು ಓಡಿ ಬಂದು ನೋಡ್ತಾನ. ಈ ಗೋಲಿಯಾತನು ದೇವರನ್ನ ಹೀಯಾಳಿಸ್ತಿರ್ತಾನ, ಆತ ಇಸ್ರೇಲ್ ಜನರನ್ನು ಕರಿತಾ ಇರ್ತಾನೆ, ಚಾಲೆಂಜ್ ಮಾಡಿ ಬರ್ರಿ ಎಂಬುದಾಗಿ. ಸೊ ಇದನ್ನು ನೋಡುವಾಗ ಇವನಿಗೆ ಇವನ್ ಬ್ಲಡ್ಡಲ್ಲಿ ದೇವರ ಪ್ರಸನ್ನತೆ ಇರ್ತದ, ಅಂದ್ರ ದೇವರ ಪ್ರೀತಿ ಬಹಳ ಅಡಕವಾಗಿರ್ತದ. ಸೊ ಅಲ್ಲಿ ಆ ವಾಕ್ಯ ಅದೇ ಹೇಳ್ತದಂದ್ರ, ನಾನಾದರೂ ನಿನ್ನನ್ನು ಹೀಯಾಳಿಸಿದಂಥ ಸೇನಾಧೀಶ್ವರ ಇಸ್ರೇಲ್ ಯುದ್ಧ ಭಟರ ದೇವರಾಗಿರೋ ಯೆಹೋವನಾಮನೊಡನೆ ಬರ್ತೀನಿ ಎಂಬುದಾಗಿ. ಸೊ ಅವನು ಆ ಮಾತು ಬಹಳ ಶ್ರೇಷ್ಠವಾದದ್ದು. ದಾವೀದನ ಜೀವಿತದಲ್ಲಿ ಎಷ್ಟೋ ವಿಷಯಗಳಿದೆ, ಆದರೆ ಅವನಿರ್ತಕ್ಕಂಥ ಆ ಮಾತಿದೆ ನೋಡು, ಯುದ್ಧ ಭಟರ ದೇವರಾಗಿರುವ ಯೆಹೋವನ ನಾಮನೊಡನೆ ನಾನು ಯುದ್ಧಕ್ಕೆ ಬರ್ತೇನೆ ಎಂಬುದಾಗಿ. ಸೊ ಇಲ್ಲಿ ಅಣ್ಣಂದಿರು ಮುಖ್ಯವಾದ ಸ್ಥಾನದಲ್ಲಿರುವಾಗ ಬಂದು ಈ ರೀತಿ ಹೇಳುವಾಗ ದಾವೀದನು ವಿಚಾರಿಸಿರ್ತಾನೆ. ವಿಚಾರಿಸುವಾಗ ಅಲ್ಲಿ ವಿಚಾರಿಸುವಾಗ ಕೆಲವೊಬ್ರು ಹೇಳ್ತಿರ್ತಾರೆ, ಇಲ್ಲ ಸೌಲನು ಈ ರೀತಿಯಾಗಿ ಎಲ್ಲ ಆಸ್ತಿ ಕೊಡ್ತಾನ, ಮಗಳು ಮದುವೆ ಮಾಡಿ ಕೊಡ್ತಾನೆ, ಈ ರೀತಿಯಾಗಿ ಹೇಳುವಾಗ ಅಣ್ಣ ನೋಡ್ಬಿಟ್ಟು ಅಣ್ಣ ಒಂದು ಮಾತು ಹೇಳ್ತಾನೆ, ನೀನು ಇನ್ನೂ ತುಂಟುತನ ಬಿಡ್ಲಿಲ್ಲ, ಅಲ್ಲಿ ಒಂದು ನಾಲ್ಕು ಕುರಿಗಳು ಕಾಯ್ದ್ಬಿಟ್ಟು ಇಲ್ಲಿ ಯಾಕೆ ಬಂದಿ ಎಂಬುದಾಗಿ. ಸೊ ನಮ್ಮ ಆಡು ಭಾಷೆಯಲ್ಲಿ ಹೇಳುವ ಹಾಗೆ ಹೇಳ್ತಾನೆ. ಸೊ ಹೇಳುವಾಗ ದಾವೀದನು ಒಂದೇ ಮಾತು ಹೇಳ್ತಾನೆ, ನಾನೇನು ತಪ್ಪು ಮಾಡೀನಿ ಎಂಬುದಾಗಿ ಹೇಳ್ತಾನೆ. ಸೊ ಆ ವಾಕ್ಯಗಳನ್ನೆಲ್ಲ ನೀವು ಓದುವಾಗ ಇನ್ನೂ ಇದರ ಬಗ್ಗೆ ಅರ್ಥ ಆಗ್ತದೆ, ಅಂದ್ರೆ ದೇವರ ಆತ್ಮನು ಬಲವಾಗಿ ನಿಮ್ಮ ಜೊತೆ ಮಾತಾಡ್ತಾರೆ ಎಂಬುದಾಗಿ. ಸೊ ಇಲ್ಲಿ ದಾವೀದನ ಜೀವಿತದಲ್ಲಿ ಒಂದು ದೊಡ್ಡ ಆ ಟರ್ನಿಂಗ್ ಪಾಯಿಂಟ್, ಕುರಿ ಕಾಯ್ತಕ್ಕಂಥ ಮನುಷ್ಯ ಅರಸನಾಗ್ತಾನೆ. ಹಾಲೆಲೂಯಾ. ಸೊ ಇದು ಕರ್ತನು ಯಾವಾಗ ಮಾಡ್ತಾನೆ ಎಂಬುದಾಗ ಪರಲೋಕ ತೆರೆಯಲ್ಪಡುವಾಗ. ಪರಲೋಕ ತೆರೆಯಲ್ಪಡೋದಕ್ಕೆ ಇಲ್ಲಿ ದಾವೀದನು ಹೇಳ್ತಕ್ಕಂಥ ಒಂದು ಮಾತಿದೆಯಲ್ಲ, ಸೊ ಕರ್ತನ ಮೇಲೆ ಅವನಿಗಿರ್ತಕ್ಕಂಥ ಬಲವಾದ ನಂಬಿಕೆ. ಅಂದ್ರ ಫಿಲಿಷ್ಟಿಯಾಗಿರ್ತಕ್ಕಂಥ ಗೋಲ್ಯಾತನು ಕರೆಯುವಾಗ ಕರೆಯುವಾಗ ಇವನು ಹೇಳ್ತಕ್ಕಂಥ ಮಾತು, ನನ್ನ ದೇವರ ನಾಮದಲ್ಲಿ ನಾನು ನಿನ್ನ ಬಳಿಗೆ ಬರ್ತೇನೆ ಎಂಬುದಾಗಿ, ಸರ್ವಶಕ್ತನೆಂಬುದಾಗಿ. ಸೂಪರ್ ನ್ಯಾಚುರಲ್ ಮಿರಕಲ್ ಆಗುವಾಗ ಸರ್ವಶಕ್ತನ ನಾಮದಲ್ಲಿ ನಾವು ಬೇಡುವಾಗ, ಸರ್ವಶಕ್ತ ನಾಮದಲ್ಲಿ ನಾವು ಹೋಗುವಾಗ, ಏ ಸರ್ವಶಕ್ತ ನಾಮದಲ್ಲಿ ನಾವು ಪ್ರಾರ್ಥಿಸುವಾಗ ಸೂಪರ್ ನ್ಯಾಚುರಲ್ ಮಿರಕಲ್ ಆಗ್ತದೆ ಎಂಬುದಾಗಿ. ಅಂದರೆ ಅದು ಅಲ್ಲಿರ್ತಕ್ಕಂಥ ಯುದ್ಧದಲ್ಲಿ ದಾವೀದನು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ. ಯಾಕಂತೇಳಿ ನೋಡುವಾಗ ಕಣ್ಣಿಗೆ ಅದೇ ರೀತಿ ತೋಚ್ತಾ ಇದೆ. ಸ್ವತಃ ಅವರ ಅಣ್ಣಂದಿರಿಗೂ ಸಹಿತವಾಗಿ ದಾವೀದನು ಯುದ್ಧಕ್ಕೆ ಕಳಿಸುವುದು ಗೊತ್ತೇ ಇಷ್ಟೇ ಇರಲಿಲ್ಲ. ಮತ್ತು ಅರಸನಾಗಿರ್ತಕ್ಕಂಥ ಸೌಲನು ಸಹಿತವಾಗಿ ಅವನಿಗೆ ಇವನ್ ಚಿಕ್ಕ ಬಾಲಕ ಎಂಬುದಾಗಿ, ಅಂದರೆ ಕುಳ್ಳ ಇರ್ತಾನ, ಅಂದ್ರೆ ಸುಂದರವಾಗಿರ್ತಾನೆ ದಾವೀದನು. ಆದರೆ ಕೊನೆಯದಾಗಿ ಅಲ್ಲಿ ವಾಕ್ಯ ಹೇಳುವಾಗೆ, ಆಗ ದಾವೀದನು ಅವನಿಗೆ, ನೀನು ಈಟಿ ಕತ್ತಿ ಬರ್ಚಿಗಳು ನನ್ನ ಬಳಿಗೆ ಬರುತ್ತಿ, ನಾನಾದರೂ ನಿನ್ ನೀನು ಹೀಯಾಳಿಸಿದಂಥ ಸೇನಾಧೀಶರ ಇಸ್ರಾಯೇಲರ ಯುದ್ಧ ಭಟರ ದೇವರು ಆಗಿರುವ ಯೆಹೋವನ ನಾಮದೊಡನೆ ನಿನ್ನ ಬಳಿಗೆ ಬರುತ್ತೇನೆ. ಆತನು ಇವತ್ತು ನಿನ್ನನ್ನು ನನ್ನ ಕೈಗೆ ಒಪ್ಪಿಸಿಕೊಡುವನು. ನಾನು ನಿನ್ನನ್ನು ಕೊಂದು ನಿನ್ನ ತಲೆಯನ್ನು ಕಡಿದು ಹಾಕಿ ಫಿಲಿಷ್ಟಿಯರ ಸೈನ್ಯದ ಶವಗಳನ್ನು ಮೃಗ ಪಕ್ಷಿಗಳಿಗೆ ಹಂಚಿಕೊಡುವೆನು. ಆದುದರಿಂದ ಇಸ್ರಾಯೇಲರಿಗೆ ದೇವರಿರುತ್ತಾನೆಂಬುದು ಭೂಲೋಕದಲ್ಲೆಲ್ಲ ತಿಳಿದು ಬರುವುದು. ಹಾಲೆಲೂಯಾ. ಒಂದು ದೊಡ್ಡ ಚಾಲೆಂಜ್ ಆಗಿ ದಾವೀದನು ಧೈರ್ಯದಿಂದ ಯುದ್ಧಕ್ಕೆ ಹೋಗ್ತಕ್ಕಂಥ ಸಮಯದಲ್ಲಿ ಅಲ್ಲಿ ವಾಕ್ಯ ಹೇಳುವಾಗೆ ಸೊ ಆ ರೀತಿಯಾಗಿ ದಾವೀದನ ಯುದ್ಧಕ್ಕೆ ಹೋಗ್ತಾನ. ಸೊ ಯುದ್ಧಕ್ಕೆ ಹೋಗುವಾಗ ಸೌಲನ್ನು ಕೊಡ್ತಾನೆ ಕೆಲವೊಂದು ಯುದ್ಧದ ಕವಚಗಳನ್ನು, ಅವೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ, ಸಿಂಪಲ್ ಆಗಿ ಹೋಗ್ತಾನೆ, ಸಿಂಪಲ್ ಮ್ಯಾನ್. ಸೊ ದಾವೀದನ ಸಿಂಪಲ್ ಮ್ಯಾನ್. ಸೊ ದಾವೀದನ್ ಹೆಂಗೆ ಹೋಗ್ತಾನೆ? ತನ್ನ ದಿನನಿತ್ಯದ ಯೂಸ್ ಮಾಡ್ತಾನಲ್ಲ ಕವಣೆ ಕಲ್ಲು, ಈ ಕುರುಬರಿಗೆಲ್ಲ ಗೊತ್ತು. ಸೊ ಕುರುಬರಿಗೆಲ್ಲ ಕವಣೆ ಯಾಕೆ ಇಟ್ಕೊಂಡಿರ್ತಾರಂದ್ರೆ ಈ ಬೀಸಿ ಕಲ್ಲು ಬೀಸಿ ಬಿಡುವಾಗ ದೂರದಲ್ಲಿ ಹೋಗ್ತದ. ಸೊ ಆ ಕವಣೆಯ ನುಣುಪು ಕಲ್ಲುಗಳನ್ನು ತೆಗೆದುಕೊಂಡು ಯುದ್ಧಕ್ಕೆ ಹೋಗ್ತಾನ. ಸೊ ಯುದ್ಧಕ್ಕೆ ಹೋಗೋದು ದೊಡ್ಡ ವಿಕ್ಟ್ರಿ ಕೊಡ್ತಾರೆ ದೇವರು. ಸೊ ಮುಂದೆ ವಾಕ್ಯ ನೀವು ನೋಡುವಾಗ ದಾವೀದನಿಗೆ ದೊಡ್ಡ ವಿಕ್ಟ್ರಿ ಸಿಗ್ತದ. ಸೊ ಅಲ್ಲಿ ಹೇಳ್ತಾನ, ಆ ಫಿಲಿಷ್ಟಿಯನ್ ಹೊರಟು ದಾವಿ ಯುದ್ಧ ಮಾಡಲು ಸಮೀಪಿಸಿದಾಗ ದಾವೀದನು ನೋಡು ಅವನು ಹೆಂಗೆ ಹೋಗ್ತಾನ. ಸೊ ವಾಕ್ಯ ಭಾರಿ ಭಾಳ ಅರ್ಥ ಇದೆ. ಸಮೀಪಿಸಿದಾಗ ದಾವೀದನು ಫಿಲಿಷ್ಟಿಯರ ಸೈನ್ಯದ ಕಡೆಗೆ ಓಡಿ ಹೋಗಿ ಆ ಫಿಲಿಷ್ಟಿನನ್ನು ಸಂಧಿಸಿ ಕೈಯನ್ನು ಚೀಲದಲ್ಲಿ ಹಾಕಿ ಒಂದು ಕಲ್ಲನ್ನು ತೆಗೆದು ಅವನ ಹಣೆಗೆ ಗುರಿಯಿಟ್ಟು ಬಿಟ್ಟನೆಂಬುದಾಗಿ. ಸೊ ನಾವು ಯುದ್ಧಕ್ಕೆ ಹೋಗುವಾಗ ಈಗ ನಮ್ದು ಸೈನ್ಯ ಈ ಕಡೆ ಇದೆ, ಶತ್ರು ಸೈನ್ಯ ಆ ಕಡೆ ಇದೆ. ಆದ್ರೆ ಇಲ್ಲಿ ದಾವೀದನ ಏನ್ ಮಾಡ್ತಾನೆ, ಆ ಕಡೆ ಹೋಗಿ ಅವು ಆ ಟೈಮಲ್ಲಿ ತಗೊಂಡು ಆ ಕವಣೆ ತಗೊಂಡು ಬೀಸುವಾಗ ಬಲಿಯಾಡ್ಯನಾಗಿರ್ತಕ್ಕಂಥ ಗೋಲಿಯಾತನು ನೆಲಕ್ಕೆ ಬೀಳ್ತಾನ. ಸೊ ಆ ದಿನದಲ್ಲಿ ಇದು ಈ ಇಸ್ರೇಲ್ ಜನರಿಗೆ ದೊಡ್ಡ ಜಯ ಸಿಗ್ತದ. ಸೊ ಈ ಸೂಪರ್ ನ್ಯಾಚುರಲ್ ಮಿರಾಕಲ್, ಪ್ರಕೃತಿಗೆ ಮೇಲಾದ ಇದು, ಗ್ರಹಿಕೆಗೆ ಮಿಗಿಲಾದದ್ದು, ಇದು ದಾವೀದನಿಂದ ಆಗದಿರ್ತಕ್ಕಂಥದ್ದು ಎಂಬುದಾಗಿ ಜನರ ಯೋಚನೆ ಅಥವಾ ಅರಸನ ಯೋಚನೆ ಅಥವಾ ಅವನ ಅಣ್ಣಂದರ ಯೋಚನೆ. ಆದರೆ ಕರ್ತನು ಅವನಲ್ಲಿರುವಾಗ ದೇವರು ಯಾವ ಸೂಪರ್ ನ್ಯಾಚುರಲ್ ಮಿರಾಕಲ್ ಮಾಡ್ತಾರಂದ್ರ ಅವನಲ್ಲಿರ್ತಕ್ಕಂಥ ನಂಬಿಕೆಯನ್ನು ಆ ಒಂದು ಮಾತು ಹೇಳ್ತಾನ, ಯುದ್ಧ ಭಟರ ದೇವರಾಗಿರುವ ಸರ್ವಶಕ್ತನ ನಾಮದಲ್ಲಿ ನನ್ನ ನಿನ್ನ ಬಳಿಗೆ ಬರ್ತೀನಿ ಎಂಬುದಾಗಿ. ಸೊ ನಮ್ಮ ನಿಮ್ಮ ಜೀವಿತದಲ್ಲಿ ಕರ್ತನ ಪಾದದಲ್ಲಿ ನಾವು ಎಷ್ಟೋ ವಿಷಯಗಳನ್ನು ನಾವು ಪ್ರಾರ್ಥನೆ ಮಾಡ್ತೀವಿ, ಎಷ್ಟೋ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ ಈ ದಿನನಿತ್ಯ ಜೀವಿತದಲ್ಲಿ. ಆದರೆ ನಾವು ಪ್ರಾರ್ಥನೆ ಹೇಗಿರಬೇಕಂತ ಹೇಳುವಾಗ ಸರ್ವಶಕ್ತನ ನಾಮದಲ್ಲಿ ನಾವೆಲ್ಲವನ್ನು ಮಾಡುವಾಗ ಕರ್ತನು ಜಯ ಕೊಟ್ಟು ಆಶೀರ್ವದಿಸ್ತಾರೆ ಎಂಬುದಾಗಿ. ದಾವೀದನ ಜೀವಿತವು ಮುಂದೆ ದೊಡ್ಡ ಅರಸನಾಗ್ತಾನ. ಆದರೆ ಈ ಒಂದು ಗಟ್ಟೆ ಇದೆಯಲ್ಲ, ಒಂದು ವೇಳೆ ದಾವೀದನು ಈ ಗೊಲ್ಯಾತನನ್ನು ಸಾಯಿಸದಿದ್ದರೆ ಇವನ ಅರಸನಾಗೋಕ್ಕೆ ಅವಕಾಶಗಳಿರಲಿಲ್ಲ. ಯಾಕಂದ್ರೆ ಅವನ ಅಣ್ಣಂದಿರೇ ಅದರಲ್ಲಿ ಇರ್ತಾ ಇದ್ರು. ಆದರೆ ದೇವರ ಚಿತ್ತ, ಸೊ ಅರಸನಾಗಬೇಕೆಂಬುದಾಗಿ ದಾವೀದನ ಅರಸನ ದೇವರ ಒಂದು ಚಿತ್ತ ಇರುವಾಗ, ಸೊ ದೇವ ದಾವೀದನಲ್ಲಿರ್ತಕ್ಕಂಥ ನಂಬಿಕೆ ಸೂಪರ್ ನ್ಯಾಚುರಲ್ ಮಿರಕಲ್ಲ, ಪ್ರಕೃತಿಗೆ ಮೇಲಾದದ್ದು ಯಾವಾಗ ಆಗ್ತಂತ ಅವನಲ್ಲಿರ್ತಕ್ಕಂಥ ಆ ಒಂದು ಮಾತು ಅಂದರೆ ಸರ್ವಶಕ್ತನ ನಾಮದಲ್ಲಿ. ಸೊ ಪ್ರಕೃತಿಗೆ ಮೇಲಾದ ಅದ್ಭುತಗಳು ನಡೆಯುವಾಗ ಸರ್ವಶಕ್ತನ ನಾಮದಲ್ಲಿ ಅವನು ಹೋಗುವಾಗ ಅಲ್ಲಿ ದೊಡ್ಡ ವಿಕ್ಟ್ರಿ ಕೊಡ್ತಾರೆ. ಆ ದೊಡ್ಡ ಬಲ್ಯಾಢನಾದ ಗೋಲ್ಯಾತನು ಆ ದಿನದಲ್ಲಿ ಆತನಾಗ್ತಾನ. ಸೊ ಅವನ ಕತ್ತಿಯಿಂದ ಅವನ ತಲೆಯನ್ನು ಜಜ್ತಾನ. ನೋಡಿ ಹೇಗಿದೆ, ಸೊ ದೇವರ ವಾಕ್ಯ ಕೇಳುವಾಗ ನಮ್ಮಲ್ಲಿ ಯಾವುದೋ ಆಯುಧಗಳು ಬೇಕಿಲ್ಲ. ಒಬ್ಬ ಶತ್ರುವನ್ನು ಸಂಧಿಸುವುದಕ್ಕೆ ಅಥವಾ ಶತ್ರು ಹತ್ರ ನಾವು ಹೋಗೋದಕ್ಕೆ ನಮ್ಮಲ್ಲಿ ಯಾವುದೋ ಆಯುಧಗಳು ಬೇಕಿಲ್ಲ ಈ ಲೋಕದ ರೀತಿಯಾಗಿ. ಆದರೆ ಕರ್ತನು ನಮ್ಮಲ್ಲಿರುವುದಾದರೆ, ಕರ್ಪ ಕರ್ತನ ಆತ್ಮ ನಮ್ಮಲ್ಲಿರುವುದಾದರೆ, ನಾವು ಸರ್ವಶಕ್ತ ನಾಮದಲ್ಲಿ ಹೋಗುವುದಾದರೆ ಖಂಡಿತ ದೇವರು ಜಯ ಕೊಡ್ತಾನೆ ಎಂಬುದಾಗಿ. ಹಾಲೆಲೂಯಾ. ಸೊ ದೇವರು ಅದ್ಭುತವಾಗಿ ಆತನ ಜಯ ಕೊಟ್ಟು ನಡೆಸ್ತಾರೆ. ಸೊ ಎರಡನೇದಾಗಿ ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಹಾಲೆಲೂಯಾ. ನ್ಯಾಯಸ್ಥಾಪಕರು ಹದಿನೈದನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯವನ್ನು ಓದಿಕೊಳ್ಳೋಣ. ನ್ಯಾಯಸ್ಥಾಪಕರು, ಹಾಲೆಲೂಯಾ, ಸ್ತೋತ್ರ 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 ಸ್ತೋತ್ರ. ನ್ಯಾಯಸ್ಥಾಪಕರು ಹದಿನೈದು ಅಧ್ಯಾಯ ಹದಿನಾಲ್ಕು ಹದಿನೈದು ವಾಕ್ಯವನ್ನು ಓದಿಕೊಳ್ಳೋಣ. ಸೊ ಇಲ್ಲಿ ವಾಕ್ಯ ಇಲ್ಲಿ ಒಂದು ವಾಕ್ಯ ಹೇಳ್ತಾರೆ ನ್ಯಾಯಸ್ಥಾಪಕರು ಗ್ರಂಥದಲ್ಲಿ ಸಂಸನ್ ವಿಷಯವಾಗಿ ನಾವು ನೋಡ್ಕೊಳ್ತೀವಿ. ಹಾಲೆಲೂಯಾ. ಸಂಸನನ್ನು ದೇವರಿಂದ ಅಭಿಷೇಕ ಇರತಕ್ಕಂಥ ಮನುಷ್ಯ. ಸಂಸನ ಜೀವಿತವು ಅದು ಅವನ ಜೀವಿತ ಅದ್ಭುತ ಯಾವಾಗ ಆಗ್ತಂದ್ರ ಅವನಲ್ಲಿ ಆ ದೇವರ ಒಂದು ಅಭಿಷೇಕ ಇರುವಾಗ, ದೇವರ ಆತ್ಮನು ಅವನಲ್ಲಿರುವಾಗ ಸೂಪರ್ ನ್ಯಾಚುರಲ್ ಮಿರಾಕಲ್ ಆಗ್ತದೆ. ಅದು ಏನಂತ ನೋಡುವಾಗ ಪರಲೋಕ ಯಾವಾಗ ತೆರೆಯಲ್ಪಡ್ತದೆ? ಹಾಲೆಲೂಯ. ಸೊ ಪರಲೋಕ ತೆರೆಯಲ್ಪಡುವಾಗಲೇ ಪರಲೋಕ ತೆರೆಯಲ್ಪಡುವಾಗಲೇ ಅದ್ಭುತಗಳಾಗ್ತದೆ. ಸೊ ಇಲ್ಲಿ ಸಂಸನ್ ಜೀವಿತ ನಾವು ನೋಡುವಾಗ ಸಂಸನು ಒಂದು ಯಾವುದು ಒಂದು ದ ಇದರಿಂದ ಒಂದು ಕತ್ತೆಯ ದವಡೆಯಿಂದ ಒಂದು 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 ಕತ್ತೆ ಒಂದು ಕತ್ತೆ ಇರ್ತಕ್ಕಂಥ ದವಡೆ ಇರುತ್ತದಲ್ಲ, ಆ ದವಡೆಯಿಂದ ಸಾವಿರ ಜನರನ್ನು ಹತ ಮಾಡ್ತಾನ. ಯಾರು? ಸಂಸೋನ್. ಆ ಸಂಸನ್ನಲ್ಲಿ ಆ ಶಕ್ತಿ ಲೋಕದ ರೀತಿಯಾಗಿ ಅವನಲ್ಲಿ ಶಕ್ತಿ ಇಲ್ಲ, ಆದರೆ ಕರ್ತನ ಆತ್ಮ ಅವನಲ್ಲಿರುವಾಗ. ಸೊ ಎರಡನೇದಾಗಿ ನಾವು ನೋಡ್ಕೊಳ್ಳುವ ಹಾಗೆ ಕರ್ತನ ಆತ್ಮ ನಮ್ಮಲ್ಲಿರುವಾಗ ಸೂಪರ್ ನ್ಯಾಚುರಲ್ ಮಿರಾಕಲ್, ಪ್ರಕೃತಿಗೆ ಮೇಲಾದ ಅದ್ಭುತ ಕರ್ತನು ಮಾಡ್ತಾನೆ ಎಂಬುದಾಗಿ. ಅವನ ಒಂದು ಸ್ವಂತ ಶಕ್ತಿಯಿಂದ ಸಾಲದು. ದೇವರ ವಾಕ್ಯ ಅಲ್ಲಿ ಹೇಳ್ತದ, ನ್ಯಾಯಸ್ಥಾಪಕರು ಹದಿನೈದು ಹದಿನಾಲ್ಕು ಅಧ್ಯಾಯ ವಾಕ್ಯ ಹೇಳ್ತದ, ಸಂಸೋನನು ಲೇಹಿಯ ಸಮೀಪಕ್ಕೆ ಬರಲು ಫಿಲಿಷ್ಟಿಯರು ಅವನನ್ನು ಕಂಡು ಆರ್ಭಟಿಸಿದರು. ಯೆಹೋವನ ಆತ್ಮವು ಅವನ ಮೇಲೆ ಬಂದದ್ದರಿಂದ. ಯಾಕೆ ಅವನ ಮೇಲೆ ಬಂದದ್ರಿಂದ? ಯಾರ ಆತ್ಮ? ಕರ್ತನ ಆತ್ಮ ಬರುವಾಗ. ಹಾಲೆಲೂಯಾ. ಸೊ ಕರ್ತನ ಆತ್ಮ ಬರುವಾಗ ಸೂಪರ್ ನ್ಯಾಚುರಲ್ ಮಿರಕಲ್, ಪ್ರಕೃತಿಗೆ ಮೇಲಾದ ಅದ್ಭುತ ಕರ್ತನು ಮಾಡ್ತಾನೆ ಎಂಬುದಾಗಿ ಅಲ್ಲಿ ವಾಕ್ಯ ಹೀಗೆ ಹೇಳ್ತದ. ಸೊ ಅವನ ಮೇಲೆ ಬಂದದ್ದರಿಂದ ಅವನ ರಟ್ಟೆಗಳು ಸುತ್ತಲೂ ಕಟ್ಟಿದ ಹಗ್ಗಗಳು ಸುಟ್ಟು ಸೆಣಬಿನ ಹಾಗಾದವು, ಆ ಕೈಗೆ ಕೈ ಹಾಕಿದ ಬೇಡಿಗಳು ಕಳಚಿ ಬಿದ್ದವು. ಸೊ ವಾಕ್ಯ ಬಹಳ ಸ್ಪಷ್ಟವಾಗಿದೆ. ಕರ್ತನ ಆತ್ಮ ಬರುವಾಗ ಏನೇನು ಕಾರ್ಯಗಳಾಗ್ತದೆ ಎಂಬುದಾಗಿ ಹೇಳುವಾಗ ಅವನಿಗೆ ಹಾಕಿರ್ತ ಬೇ ಹಗ್ಗಗಳಿರ್ತಾವಲ್ಲ, ಹಗ್ಗ ಕಟ್ಟಿರ್ತಾರಂತ, ಅವು ಸುಟ್ಟು ಹೋಗ್ತಾವಂತ ಹಿಂಗೆ ಹಿಂಗೆ ಮಾಡುವಾಗ. ಸೊ ಈ ಬಾಡಿ ಬಿಲ್ಡರ್ ಎಲ್ಲ ಕೆಲವೊಬ್ರು ಬಾಡಿ ಹಿಂಗೆ ಮಾಡುವಾಗ ಬಲಿಷ್ಠರಾಗ್ತಾರಲ್ಲ. ಸೊ ನನ್ನ ಇಮೇಜ್ ಪ್ರಕಾರ ಈ ಸಂಸೋನ್ ಅದೇ ರೀತಿಯಾಗಿ ಮಾಡಿದಾನೆ ಎಂಬುದಾಗಿ. ಯಾಕಂದ್ರೆ ಕಟ್ಟಿರ್ತಕ್ಕಂಥ ಹಗ್ಗಗಳು ಈಗ ಲೂಸ್ ಇದೆ, ನಮ್ಮ ಕೈ ಹಿಂಗೆ ಸಿಂಪಲ್ ಆಗಿದೆ ನಾವು.
ಅದು ಕಟ್ಟಿರ್ತಾರ. ಸೊ ಇವನು ಈ ಕೈ ಈ ರೀತಿ ಮಾಡುವಾಗ ಅವು ಕಟ್ಟಾಗ್ತಾವ. ಅಂದ್ರೆ ಅಲ್ಲಿ ಏನಾಯ್ತು, ದೇವ್ರ ವಾಕ್ಯ ಹೇಳ್ತದ, ಆ ಅವನ ಕಟ್ಟಿದ ಹಗ್ಗಗಳು ಸುಟ್ಟು ಸೆಣಬಿನ ಹಗ್ಗ ಆಗಾದವು ಎಂಬುದಾಗಿ, ಮತ್ತೆ ಕೈಗೆ ಹಾಕಿದ ಬೇಡಿಗಳು ಕಳಚಿ ಬಿದ್ದು ಎಂಬುದಾಗಿ. ಎಲ್ಲ ಬೇಡಿಗಳು ಯೇಸುವಿನ ನಾಮದಲ್ಲಿ ಕಳಚಿ ಬೀಳುತ್ತವೆ. ಯಾವಾಗ? ಆತನ ಆತ್ಮ ನಮ್ಮಲ್ಲಿರುವಾಗ. ಸೊ ದೇವರ ಆತ್ಮ ನಮ್ಮಲ್ಲಿರುವಾಗ, ಕರ್ತನ ಆತ್ಮ ನಮ್ಮಲ್ಲಿರುವಾಗ ಸೂಪರ್ ನ್ಯಾಚುರಲ್ ಮಿರಾಕಲ್ ಅಂದರೆ ಪ್ರಕೃತಿಗೆ ಮೇಲಾದ ಅದ್ಭುತಗಳು, ಪ್ರಕೃತಿಗೆ ಮೇಲಾದ ಆಶೀರ್ವಾದ. ಸೊ ಯಾವಾಗ ಆಗ್ತದ? ಆತನ ಆತ್ಮ ನಮ್ಮಲ್ಲಿರುವಾಗ. ಸೊ ದೇವಿ ದೇವರ ವಾಕ್ಯ ಹೇಳುವಾಗೆ ಆ ಬೇಡಿಗಳೆಂಬುದಾಗಿ ಹೇಳುವಾಗ ನಮ್ಮ ಜೀವಿತದಲ್ಲಿರ್ತಕ್ಕಂಥ ಒಂದೊಂದು ಬೇಡಿಗಳು, ಕಷ್ಟ ಎಂಬ ಬೇಡಿ, ಚಿಂತೆ ಎಂಬ ಬೇಡಿ, ಲೋಕದ ಮಧ್ಯದಲ್ಲಿ ಜೀವಿಸುವಾಗ ಕೆಲವು ವಿರೋಧಿಗಳೆಂಬ ಬೇಡಿಗಳು, ಸೈತಾನ ತರ್ತಕ್ಕಂಥ ಕೆಲವೊಂದು ಬೇಡಿಗಳು ಕರ್ತನು ಮುರಿಯಲ್ಪಡುತ್ತದೆ, ಕರ್ತನ ನಾಮದಲ್ಲಿ ಮುರಿಯಲ್ಪಡುತ್ತದೆ. ಯಾವಾಗ? ಆತನ ಆತ್ಮ ನಮ್ಮದಲ್ಲಿರುವಾಗ. ಹಾಲೆಲೂಯ. ಓ ಸಂಸನ್ನಲ್ಲಿ ಆ ಒಂದು ಆತ್ಮ ಇರುವಾಗ, ಕರ್ತನ ಆತ್ಮ ಅವನಲ್ಲಿ ಬರುವಾಗ ಎಲ್ಲ ಬೇಡಿಗಳು ಕಳಚಿ ಬಿದ್ದು ಎಂಬುದಾಗಿ. ಸೊ ನಮ್ಮ ನಿಮ್ಮ ಜೀವಿತದಲ್ಲಿರ್ತಕ್ಕಂಥ ಕೆಲವೊಂದು ಕಟ್ಟುಗಳು, ಕೆಲವೊಂದು ಬೇಡಿಗಳು ಇರುವುದಾದರೆ ಕರ್ತನ ನಾಮದಲ್ಲಿ ನಾವು ಪ್ರಾರ್ಥಿಸುವಾಗ, ಕರ್ತನಲ್ಲಿ ನಾವು ಕೂಗುವಾಗ, ಕರ್ತನ ಆತ್ಮ ನಮ್ಮಲ್ಲಿ ಬರುವಾಗ, ಎಲ್ಲ ಪರಿಶುದ್ಧ ಆತ್ಮನ ಪ್ರಸನ್ನತೆ ನಮ್ಮಲ್ಲಿ ಬರುವಾಗಲೇ ಎಲ್ಲ ಬೇಡಿಗಳು, ಎಲ್ಲ ವಿಧವಾದ ಕಟ್ಟುಗಳು ಮುರಿಯಲ್ಪಡುತ್ತದೆ. ಹಾಲೆಲೂಯ. ದೇವರ ಪರಿಶುದ್ಧ ನಾಮಕ್ಕೆ ಹೀಗೆ ವಾಕ್ಯ ಹೇಳ್ತದಲ್ಲಿ, ಅಲ್ಲಿ ಒಂದು ಕತ್ತೆಯ ದವಡಿ ಎಲುಬು ಬಿದ್ದಿತ್ತು. ಹಾಲಲ್ಲಿ. ಮತ್ತೆ ಸೊ ಮುಂದೆ ವಾಕ್ಯ ಹೇಳ್ತಾ ಅಲ್ಲಿ ಒಂದು ಕತ್ತೆಯ ದವಡಿ ಎಲುಬು ಬಿದ್ದಿತ್ತಂತ. ಸೊ ಕತ್ತೆ ಎಂಬುದಾಗಿ ಹೇಳುವಾಗ ಒಂದು ದವಡಿ ಎಲುಬು ಎಷ್ಟಿರ್ತದ? ಒಂದು ಚಿಕ್ಕ ಒಂದು ಆಯುಧ ಅದು, ಅದು ದೊಡ್ಡದಲ್ಲ. ಅದು ಕತ್ತಿ ಅಥವಾ ಈಗಿನ ರೀತಿಯಾಗಿ ಹೈ ಟೆಕ್ನಾಲಜಿ ಬಾಂಬುಗಳು ಅಥವಾ ಪಿಸ್ತೂಲುಗಳು, ರೈಫಲ್ಗಳು ಯಾವಲ್ಲ, ಓನ್ಲಿ ಕತ್ತೆಯ ದವಡೆ ಇತ್ತು. ಸೊ ಕರ್ತನ ನಾಮದಲ್ಲಿ ನಾವು ಉಪಯೋಗಿಸ್ತಕ್ಕಂಥ ಒಂದೊಂದು ಚಿಕ್ಕ ವಸ್ತು ಇರ್ಬೋದು, ಆದರೆ ಅದರಲ್ಲಿ ಬಲವಾದ ಶಕ್ತಿ ಇರ್ತದ. ಸೊ ಸಂಸನ್ ಜೀವಿತದಲ್ಲಿ ಏನಾಯಿತು? ಬಲವಾದ ಶಕ್ತಿ ಅವನಲ್ಲಿ ಬರುವಾಗ, ಸೊ ಆ ಶಕ್ತಿ ಅವನಲ್ಲಿ ಬರುವಾಗ ವಾಕ್ಯ ಹೇಳ್ತದ, ಅದು ಇನ್ನು ಹಸಿ ಇತ್ತು, ಅದನ್ನು ಅದನ್ನು ತೆಗೆದುಕೊಂಡು ಅದರಿಂದ ಸಾವಿರ ಜನ ಹತಿಸಿಬಿಟ್ನಂತ. ಒಬ್ಬರು ಜನರಲ್ರಿ, ಸಾವಿರ ಜನರ. ಒಬ್ಬ ಸಾಮಾನ್ಯವಾದ ಸಂಸೋನು ಸಿಂಪಲ್ ಆಯುಧ, ಅವನ ಹತ್ರ ಏನಿಲ್ಲ, ಒಂದು ಕತ್ತೆಯ ದವಡೆ ಇದೆ, ಅದರಿಂದ ಸಾವಿರ ಜನರನ್ನ ಅವನು ಸಾಯಿಸಿದನೆಂಬುದಾಗಿ ನಾವು ವಾಕ್ಯ ಹೋಗ್ತದ. ಸೊ ಅಲ್ಲಿ ಆ, ಸಾವಿರ ಜನ ವಧಿಸಿದನು, ಕತ್ತೆಯ ದವಡೆ ಎಲುಬಿನಿಂದ ಹೆಣಗಳ ರಾಶಿ ರಾಶಿಯಾಗಿ ಬಿದ್ದವು ಎಂಬುದಾಗಿ. ಹಾಲೆಲೂಯ. ಸೊ ರಾಶಿ ರಾಶಿಯಾಗಿ ಹೆಣಗಳು ಬೀಳುತ್ತಾವು. ಸಾವಿರ ಅಂದ್ರೆ ಸುಮ್ಮನೆ ಆಗಲ್ಲ. ಒಂದು ನೂರು ಜನ ಅಂತ ನಮ್ಮ ಇಮೇಜ್ ತಿಳ್ಕೊಳ್ಳಿ, ಯಾವುದೋ ಒಂದು ಘಟನೆ, ಯಾವುದೋ ಒಂದು ಇನ್ಸಿಡೆಂಟ್ ಆಗೋ ಒಂದು ಹತ್ತು ಅಥವಾ ನೂರು ಹೆಣಗಳು ಬಿದ್ದರೆ ಎಷ್ಟು ನಮ್ಮದು ಮೈಂಡ್ ಹೇಗಿರ್ತದೆ. ಆದರೆ ಸಾವಿರ ಹೆಣಗಳೆಂಬುದಾಗಿ ಹೇಳುವಾಗ ಎಷ್ಟೊಂದು ಭಯಂಕರವಾಗಿರ್ತದೆ ಅಲ್ಲಿ. ಅಂದರೆ ಕರ್ತನು ಮಾಡ್ತಕ್ಕಂಥ ಅದ್ಭುತ ಅದು ನಮ್ಮ ನಮ್ಮ ಭಾವನೆಗೆ ಅಥವಾ ನಮ್ಮ ಗ್ರಹಿಕೆಗೆ ಮಿಗಿಲಾದದ್ದು ಕರ್ತನು ಮಾಡ್ತಾರೆ. ಸೊ ಯಾವಾಗ ಮಾಡಿದ್ರು, ಯಾವಾಗ ಸೂಪರ್ ನ್ಯಾಚುರಲ್ ಮಿರಕಲ್ ಯಾವಾಗ ಯಾವಾಗ ಎಂಬುದಾಗಿ ನೋಡುವ, ಪರಲೋಕ ತೆರೆಯಲ್ಪಡುವಾಗ. ಪರಲೋಕ ತೆರೆಯಲ್ಪಡುವಾಗ, ಕರ್ತನಲ್ಲಿ ಪರಲೋಕ ತೆರೆಯಲ್ಪ, ದೇವರ ಆತ್ಮ ನಮ್ಮಲ್ಲಿ ಬರುವಾಗ, ಆ ದೇವರ ಆತ್ಮ ನಮ್ಮಲ್ಲಿ ಬರುವಾಗಲೇನೆ, ಹಾಲೆಲೂಯ. ಸೊ ದೇವರ ಆತ್ಮ ಬರುವಾಗಲೇನೆ ಆ ಕ್ಷಣದಲ್ಲೇ ದೊಡ್ಡ ಮಿರಕಲ್ ನಡೀತದ, ಎಲ್ಲ ಬೇಡಿಗಳು ಕಳಚಿ ಬಿಡುತ್ತಾವೆ. ಸೊ ಯಾವಾಗ ಬರ್ತದೆ ಎಂಬುದಾಗಿ ನೋಡುವಾಗ, ಪರಲೋಕ ತೆರೆಯಲ್ಪಡುವಾಗ. ಪರಲೋಕ ತೆರೆಯಲ್ಪಡುವಾಗ ನಮ್ಮ ಜೀವಿತದಲ್ಲಿ ಸಹಿತವಾಗಿ ಪರಲೋಕ ತೆರೆಯಲ್ಪಡುವಾಗಾದ್ರೆ ಏನು ಮಾಡಬೇಕು? ದೇವರ ಆತ್ಮ ನಮ್ಮಲ್ಲಿ ಬರಬೇಕು. ನಾವು ಪ್ರಾರ್ಥಿಸುವಾಗ ಏನೋ ಯಾರೋ ಹೇಳ್ತಾರೆ, ಯಾರೋ ನೋಡ್ತಾರಂತ ಪ್ರಾರ್ಥನೆ ಅಲ್ಲ. ನಾವು ಕಣ್ಣು ಮುಚ್ಚಿಕೊಳ್ಳುವಾಗಲೇ ದೇವರ ಆತ್ಮನ ಇಳಿದು ಬರಬೇಕು. ಒಂದೊಂದು ವಿಷಯಕ್ಕಾಗಿ ನಾವು ಪ್ರಾರ್ಥಿಸುವಾಗ, ಒಂದೊಂದು ವಿಷಯಕ್ಕಾಗಿ ನಮಗೆ ದೇವರನ್ನು ದೊಡ್ಡ ಭಾರ ಕೊಟ್ಟಿದ್ದಾರೆ, ನಾವು ಹೆಚ್ಚಾಗಿ ಪ್ರಾರ್ಥಿಸಬೇಕೆಂಬುದಾಗಿ. ಯಾಕಂತೇಳಿ ಎಷ್ಟೋ ಜನರು, ದೇವರು ಎಷ್ಟೋ ಸೇವೆಗಳಿದೆ ಈ ಲೋಕದಲ್ಲಿ, ದೇವರು ನಾನಾ ವಿಧ ಸೇವೆಗಳಿದೆ, ಆದರೆ ಪ್ರಾರ್ಥಿಸುವ ಒಂದು ಸೇವೆ ನನ್ನ ಜೀವಿತದಲ್ಲಿ ನಾನು ಅದು ಮಾಡ್ತಾ ಇದ್ದೀನಿ. ನಾನು ಹೆಚ್ಚಿಸಿಕೊಳ್ಳೋದಕ್ಕೆಲ್ಲ ದೇವರ ಆ ಒಂದು ಕಾರ್ಯಕ್ಕೆ ನನಗೆ ಹೆಚ್ಚಾಗಿ ಬಲಪಡಿಸ್ತಾರೆ. ನಾನು ಎಲ್ಲ ವಿಷಯಗಳಿಗಾಗಿ, ವಿಶೇಷ ಸೇವಕರಿಗಾಗಿ, ಕರ್ನಾಟಕ ದೇಶಕ್ಕಾಗಿ ನಾನು ಹೆಚ್ಚಾಗಿ ಪ್ರಾರ್ಥನೆ ಮಾಡ್ತೇನೆ. ಯಾಕಂತ ಹೇಳುವಾಗ ಎಷ್ಟೋ ಜನರು, ನಾನು ಯಾವ ರೀತಿಯಾಗಿದ್ದೆ ಮುಂಚೆ, ನನ್ನ ರೀತಿಯಾಗಿ ಎಷ್ಟೋ ಜನರು ಜೀವಿಸ್ತಾರೆ. ಆದರೆ ಕರ್ತನಲ್ಲಿ ಬರುವಾಗ ಆ ಪಾಪದಿಂದ, ಆ ಲೋಕದಿಂದ ಕರ್ತನು ನಮ್ಮನ್ನು ಮಾನಸಾಂತರಪಡಿಸಿ ಆತನು ಬಲಪಡಿಸುವನಾಗಿದ್ದಾನೆ. ಹಾಲೆಲೂಯ. ಸೊ ಸಮಯ ಹೆಚ್ಚಾಗಿ ಆಗ್ತಾ ಇದೆ, ಇನ್ನು ಸಾಕಷ್ಟು ವಾಕ್ಯಗಳಿದೆ. ಸೊ ದೇವರಿಗೆ ಸ್ತೋತ್ರ. ದೇವರ ಚಿತ್ತವಾದರೆ ಮತ್ತೆ ಭಾಗ ಮೂರು ಎಂಬುದಾಗಿ ನಾನು ಮಾತಾಡುವುದಕ್ಕಿದ್ದೇನೆ. ಹಾಲೆಲೂಯ. ಸೊ ದೇವರು ಮೊದಲಾಗಿ ನಾವು ನೋಡಿಕೊಂಡ ಹಾಗೆ ದೇವರ ಒಂದು ಅದ್ಭುತ ಸೂಪರ್ ನ್ಯಾಚುರಲ್ ಮಿರಕಲ್ ಯಾವಾಗ ಎಂಬುದಾಗಿ ಹೇಳುವಾಗ, ದಾವೀದನು ಮಾಡಿದ ಆ ಒಂದು ಪ್ರಾರ್ಥನೆ, ದಾವೀದನು ಹೇಳಿರ್ತಕ್ಕಂಥ ಆ ಒಂದು ನಂಬಿಕೆಯ ಮಾತು, ಸರ್ವಶಕ್ತ ನಾಮದಲ್ಲಿ ಎಂಬುದಾಗಿ ಹೇಳುವಾಗ ಅಲ್ಲಿ ದೊಡ್ಡ ಜಯ ಕೊಡ್ತಾರೆ ದೇವರು. ಸೊ ಅದು ನಮ್ಮ ಗ್ರಹಿಕೆಗೆ ಮಿಗಿಲಾದ ಜಯ. ಅಂದರೆ ಆ ಒಂದು ಗೊಲ್ಯಾತನಿಗೆ, ಗೊಲ್ಯಾತನನ್ನು ಅಲ್ಲಿ ಸಾಯಿಸಿ ಒಂದು ದೊಡ್ಡ ವಿಕ್ಟ್ರಿ ಜನರಿಗೆ ಸಿಗ್ತದೆ, ಇಸ್ರೇಲ್ ಜನರಿಗೆ. ಎರಡನೇದಾಗಿ ನೋಡಿಕೊಂಡ ಹಾಗೆ ಸಂಸೋನ್ ಜೀವಿತ ನೋಡುವ ಹಾಗೆ ಸಂಸೋನ ಜೀವಿತವು ಅವನಿಗೆ ಕಟ್ಟಿರ್ತಕ್ಕಂಥ ಆ ಕ ಕಳಿಚಿ ಬೀಳ್ತಾವ ಅವನಲ್ಲಿರ್ತಕ್ಕಂಥ ಬೇಡಿಗಳು ಯಾವಾಗ? ಕರ್ತನ ಆತ್ಮ ನಮ್ಮಲ್ಲಿ ಬರುವಾಗ. ಸೊ ಕರ್ತನ ಆತ್ಮ ಬರುವಾಗಲೇ ಎಲ್ಲ ಬೇಡಿಗಳು ಬೀಳ್ ಕಳಿಚಿ ಬೀಳ್ತಾವೆ, ಬರೇ ಬೇಡಿಗಳಲ್ಲ. ಹಾಲೆಲೂಯ. ಪರಿಶುದ್ಧ ಆತ್ಮನ ಪ್ರಸನ್ನತೆ ನಮ್ಮಲ್ಲಿ ಇರುವಾಗ ನಮ್ಮ ಜೀವಿತದಲ್ಲಿ ನಾವು ಮಾಡ್ತಕ್ಕಂಥ ಒಂದೊಂದು ಪ್ರಾರ್ಥನೆ ಮನೆಗಳು ದೇವರು ಜಯ ಕೊಟ್ಟು ನಡೆಸ್ತಾರೆ. ಹಾಲೆಲೂಯ. ಸೊ ಸಂಸನ್ ಜೀವಿತದಲ್ಲಿ ಯಾವ ರೀತಿಯಾಗಿ ದೇವರು ಅದ್ಭುತ ಮಾಡಿದರು. ಸೊ ಸಂನ ಸಂಸನಲ್ಲಿರ್ತಕ್ಕಂಥ ಆತ್ಮ ನಮ್ಮಲ್ಲಿ ಬರುವುದಕ್ಕಾಗಿ ನಾವು ಪ್ರಾರ್ಥಿಸಬೇಕು. ಸೊ ಪ್ರಾರ್ಥನೆ ಬಹಳ ಮುಖ್ಯ. ಒಂದೊಂದು ಜೀವಿತದಲ್ಲಿ, ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥಿಸುವಾಗಲೇ ಪ್ರಾರ್ಥಿಸುವಾಗಲೇ ಸೂಪರ್ ನ್ಯಾಚುರಲ್ ಮಿರಕಲ್, ಗ್ರಹಿಕೆ ಮಿಗಿಲಾದ, ಪ್ರಕೃತಿಗೆ ಮಿಗಿಲಾದ ಅದ್ಭುತಗಳನ್ನು ಕರ್ತನು ಮಾಡುವನಾಗಿದ್ದಾನೆ. ಹಾಲೆಲೂಯಾ. ಸೊ ದೇವರು ಅದ್ಭುತವಾಗಿ ನಮ್ಮನ್ನು ನಡೆಸುವರಾಗಿದ್ದಾರೆ. ನಾವು ಹೆಚ್ಚಾಗಿ ಇನ್ನು ಹೆಚ್ಚಾಗಿ ನಾವು ಕಲಿತುಕೊಂಡು ಪ್ರಾರ್ಥಿಸಿಕೊಳ್ಳೋಣ. ಹಲ್ಲೆಲೂಯಾ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಎಸಪ್ಪ, ಈ ಸಮಯದಲ್ಲಿ ಕರ್ತನೆ ಎಸಪ್ಪ, ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ಕರ್ತನೆ ನೀನು ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ. ದಾವೀದನ ಜೀವಿತದಲ್ಲಿ ದಾವೀದನ ಹೇಳಿದ ಹಾಗೆ ಓ ಸೂಪರ್ ನ್ಯಾಚುರಲ್ ಮಿರಕಲ್ ಯಾವಾಗ ಆಗುತ್ತೆ ಎಂಬುದಾಗಿ ನೋಡುವಾಗ, ಅವನು ಪರಲೋಕ ತೆರೆಯಲ್ಪಡುವಾಗ ಓ ಅವನು ಹೇಳ್ತಕ್ಕಂಥ ಒಂದು ಮಾತು, ಸರ್ವಶಕ್ತನ ನಾಮದಲ್ಲಿ ನಾನು ಬರ್ತೀನಿ ಎಂಬುದಾಗಿ ಹೇಳುವಾಗಲೇ ಒಂದು ದೊಡ್ಡ ಅದ್ಭುತ ನೀನು ಜಯ ಕೊಟ್ಟ ಪ್ರಕಾರ ಎಸಪ್ಪ, ಈ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ಒಂದು ನಂಬಿಕೆ ಉಳ್ಳವರಾಗಿ ಪ್ರಾರ್ಥಿಸಿ ಜಯ ಹೊಂದುವಾಗ ಕರ್ತನೆ ನೀನು ಸಹಾಯ ಮಾಡು ಎಸಪ್ಪ. ಸಂಸನ್ ಜೀವಿತ ನೋಡುವ ಹಾಗೆ ಸಂಸನಲ್ಲಿ ಆ ನಿನ್ನ ಆತ್ಮ ಬರುವಾಗಲೇ, ಯೆಹೋವನ ಆತ್ಮ ಬರುವಾಗಲೇ, ಹಾಲೆಲೂಯ. ಓ ಎಸಪ್ಪ, ಒಂದು ಆ ಕತ್ತೆಯ ದವಡೆಯಿಂದ ಸಾವಿರ ಜನರನ್ನು ಸಾಯಿಸಿದನೆಂಬುದ ವಾಕ್ಯ ನೋಡುವ ಹಾಗೆ ಯೇಸುವೆ, ಎಷ್ಟೋ ಕಟ್ಟುಗಳು ಕಳಚಿ ಬಿದ್ದು ಎಂಬುದಾಗಿ, ಬೇಡಿಗಳು ಕಳಚಿ ಬಿದ್ದು ಎಂಬುದಾಗಿ ಎಸಪ್ಪ, ಇದು ನೋಡ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಏನಾದರೂ ಕಟ್ಟುಗಳು ಇರುವುದಾದರೆ, ಏನಾದರೂ ಸೈತಾನ ತಡೆಗಳು ಇರುವುದಾದರೆ, ಹಾಲೆಲೂಯ, ನಿನ್ನ ಪರಿಶುದ್ಧ ನನ್ನ ಪ್ರಸನ್ನತೆಯಿಂದ ರಾಜ ಪ್ರತಿಯೊಬ್ಬರಿಗೆ ರಾಜ ಬಿಡುಗಡೆ ಉಂಟಾಗಲಿ ರಾಜ. ನೀನು ದೊಡ್ಡ ಕಾರ್ಯಗಳನ್ನು ಮಾಡು. ಯೇಸು ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord.